ಅದು ಸಿದ್ದರಾಮಯ್ಯ ಯಾರು ಅಂತ ರಾಷ್ಟ್ರದ ರಾಜ್ಯದ ಜನಕ್ಕೆ ಗೊತ್ತು ಅಲ್ರಿ ರಾಜ್ಯದ ಮುಖ್ಯಮಂತ್ರಿ ಜಮೀನು ಜಮೀನ್ ತೊಡ್ದಿ ಈ ಮಂಗ್ಮುಂಡೆವು ಏನಪ್ಪ ಅದನ್ನ ಕೊಡ್ತವೆ ಅದ್ ಏನಾಯ್ತು ಸಿದ್ದರಾಮಯ್ಯ ಅವ್ರು ಫಸ್ಟ್ ಏನ್ ಮಾಡ್ಬೇಕಾಯ್ತೈ ಹೋಗ್ರೆ ಹದಿನಾಲ್ಕು ಸೈಟ್ ನನಗೆ ಬೇಡ ನಡಿ ತಗೊಂಬಡಿ ನನ್ನ ಜಮೀನ್ ಹೌದಲ್ವಾ ಎನ್ಕ್ವೈರಿ ಆದ್ಮೇಲೆ ಅದೇನು ತೀರ್ಮಾನ ಆಗತ್ತೋ ಆಗಲಿ ಅಂತ ಅವತ್ತು ಹೇಳ್ಬಿಟ್ಟಿದ್ರಿ ಮುಗ್ದೇ ಹೋಗಿತ್ತು ಅಲ್ಲಿ ಏನಾಗಿದೆ ನಾವು ಬಿಟ್ಟ ಮೇಲೆ ಅಲ್ಲಿ ಅಡ್ವೈಸರ್ಸ್ ಇಲ್ಲ ಪಾಪ ಆತ ಆನೆಸ್ಟ್ ಮನುಷ್ಯ ಸಿದ್ದರಾಮಯ್ಯ ಸುಮಾರು ನನಗೆ ರಾಜಶೇಖರ ಮೂರ್ತಿ ಕಾಲದಿಂದ ಹಿಡೋರು ಶಿವಾನಂದ ಸ್ವಾಮಿ ಎಂ ಸಿ ಬಸಪ್ಪ ಮೈಸೂರಿನ ಹಳೇ ಶಾಂತಮೂರ್ತಿಯವರು ತಾಲೂಕ್ಬೋರ್ ಮೆಂಬರ್ ಆಗಿದ್ದವರು ಸೈಕಲ್ ಮೋಟ್ರಲ್ಲಿ ತಿರುಗಾಡಿ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಮನುಷ್ಯ ಆತ ಆ ದುಡ್ಡು ಮಾಡಲಿಲ್ಲ ಜನ ಮಾಡಿದ್ದಾರೆ ಸೊ ಇದನ್ನು ಬಿ ಜೆ ಪಿ ಅವ್ರಿಗೆ ಇಷ್ಟ ಅಂತಕ್ಕಂಥದ್ದು ಕುಮಾರಸ್ವಾಮಿಗೆ ಏನಾಗಿದೆ ಅಂದರೆ ಒಬ್ಬ ಕೈಲಾದವ್ರು ಬೈ ಪರಿಸ್ಕೊಂಡ್ರು ಅಂತ ಪಾಪ ಮೋದಿಯನ್ನು ದೊಡ್ಡದಾಗ ಅವ್ರಿಗೆ ಸೀಟ್ ಕೊಟ್ಟವನೆ ಅವ್ರ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಗೌಡ್ರು ಹೇಳಿ ಮದುವೆ ಮಾಡಿದ ಮೇಲೆ ಇನ್ನು ಅರಿಯನ್ಸ್ಥಿತಿ ಏನಂದರೆ ಅವ್ರು ಸುಮ್ಮನೆ ಖುಷಿ ಮೇಲೆ ಕೂತಾರ ಒಂದು ಮೆಂಬರ್ ಹಾಕೋ ಅಧಿಕಾರ ಅವ್ರಿಗಿಲ್ಲ ಇಲ್ಲ ಎಮ್ ಪಿ ಎಮ್ ಫ್ಯಾಕ್ಟ್ರಿ ಶುರು ಮಾಡಿಸ್ಬಿಡ್ತೀನಿ ವಿ ಎಸ್ ಎಲ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ರಿಪ್ಲೈ ಕೊಟ್ಟರು ಇಲ್ಲ ಬಂದ್ ಮಾಡಿದ್ದೀವಿ ಮಾಡೋಕ್ಕಾಗಲ್ಲ ಅಂತ ಬರೆಯೋದೇ ಬರೆಯದೆ ಬರೆಯೋದೇ ಓದೋವನ್ನ ಕರೋದಕ್ಕೆ ಅಂತ ಸರ್ವಜ್ಞ ಅಂತ ಅನ್ಸುತ್ತೆ ಸಿದ್ದರಾಮಯ್ಯ ನಿಮ್ಮ ಸ್ನೇಹಿತರಲ್ವ ಸರ್ ಅವ್ರಿಗೆ ಪಾರ್ಟಿ ಬೇರೆ ಬೇರೆ ಈಗ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾನು ಎಲ್ಲ ಶಾರ ಮೀಟಿಂಗ್ ಕರೆದಿದ್ದೀನಿ ನಾನು ಸಾ ಲಿಂಗಾಲೇಶ್ವರ ಸ್ವಾಮಿಯವರು ಮಹಿಮಾ ಪಾಟ್ಲು ನಾಡಗೌಡರು ನಾವೆಲ್ಲ ಕೂತು ತೀರ್ಮಾನ ಮಾಡ್ತೀವಿ ಮುಂದಿನ ನಡೆ ನಮ್ಮ ಕಡೆ ಯಾವ ಕಡೆ ಇರ್ಬೇಕಂಥದ್ದು ಆಗಸ್ಟ್ ಇಪ್ಪತ್ತೊಂಬತ್ತಿಗೆ ರಾಮಕೃಷ್ಣರಡ್ಡಿ ಅವರ ಕುಟುಂಬವನ್ನು ಗಾಂಧಿ ಭವನದಲ್ಲಿ ಆಚರಿಸ್ತಾ ಇದ್ದೀವಿ ಅವಾಗ ಸಾಯಂಕಾಲಕ್ಕೂ ತೀರ್ಮಾನ ಮಾಡಿ ಅದನ್ನ ನೋಡುತ್ತೆ ಒಟ್ಟಿನಲ್ಲಿ ಬಿ ಜೆ ಪಿ ರಾಜ್ಯದಲ್ಲಿ ಬರಬಾರ್ದು ಕಾಂಗ್ರೆಸ್ನವ್ರು ಕರೆದ್ರೆ ಹೋಗ್ತೀರಾ ನೀವು ಕಾಂಗ್ರೆಸ್ನವ್ರು ಕರೆದ್ರೆ ಹೋಗ್ತೀರಾ ಅಂತ ನಾನು ಒಬ್ಬನೇ ಇಲ್ಲವಲ್ಲ ನಾನು ಯಾವತ್ತೂ ಆನೆ ಸವಾರಿ ಕೇಳಲ್ಲ ಕುದುರೆ ಸವಾರಿ ಕೇಳೋದು ಆನೆ ಮೇಲೆ ಕುದುರೆ ಪ್ರಶ್ನೆ ಇಲ್ಲ ಅವ್ರು ತಗೊಂಡು ಹೋಗೋ ಚಾಯೋಗ ಕುದುರೆ ಅಂದರೆ ಲಗಾಮ್ ಕೈಯಾಗಿರುತ್ತೆ ಸೊ ಅದನ್ನು ನಾವು ಬಯಸ್ತಕ್ಕಂಥ ಹಾಗಾಗಿ ಜನ ಏನು ಎಲ್ಲ ಸ್ನೇಹಿತರು ತೀರ್ಮಾನ ಮಾಡ್ತಾರೆ ನೋಡೋಣ ನನಗೇನು ಅಧಿಕಾರದ ಆಸೆ ಇಲ್ಲ ನಾನು ಎಲ್ಲ ನೋಡಿದ್ರು ನನಗೇನಾದ್ರೆ ಉತ್ತಮವಾದಂಥ ಜನ ಬರುತ್ತೆ ನೋಡಿ ಇಂಥದ್ದು ತಪ್ಪು ಮಾಡೋರು ಮಾಡಿಸ್ತಾರೆ ಮತ್ತೆ ಪದೇ ತಪ್ಪಾಗಿಲ್ಲ ಏಳು ಎಷ್ಟು ದಿವಸ ಇರಿ ಸೆಪ್ಟೆಂಬರ್ ಅಕ್ಟೋಬರು ಅದಾದ್ಮೇಲೆ ನನ್ನ ಮುಗಿಯುತ್ತಿದ್ದು ನನಗೆ ಕರ್ಕೊಂಡೋಗಿ ನಂಬಿಸಿದ್ರು ನನಗೆ ಮೋಸ ಮಾಡಿದರು ನಾನು ದೇವ್ರಿಗೆ ಕೈ ಅಂತ ಹೇಳಿದೆ ಪರಮಾತ್ಮ ನೀನೇ ನೋಡ್ಕೊಳ್ಳೋಪ್ಪ ಅಂತ ಈಗ ಅವ್ರಿಗೆ ತೋರಿಸ್ತಾ ಇದ್ದು ಒಂದೊಂದು ಸರ್ ಬಿ ಜೆ ಪಿಯವರು ಇನ್ನು ಎರಡು ತಿಂಗಳ ಸರ್ಕಾರ ಬೀಳುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್ ಯಾರು ಸರ್ಕಾರ ಇವರಿಗೆ ಬಾರಿ ಒಳ್ಳೆ ಕನಸು ಕಾಣ್ತಾ ಇದಾರೆ ಫಸ್ಟ್ ಯಡಿಯೂರಪ್ಪ ವಿಜೇಂದ್ರ ಯತ್ನಾಳು ಜಾರಕಿಹೊಳಿ ನೀವು ಒಂದಾಗಿಲ್ವಾ ನೀವು ಒಂದಾಗಿ ಈ ಸರ್ಕಾರ ಇರುತ್ತೆ ಸರ್ಕಾರ ಹೋಗಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದಾರೆ ದುಡ್ಡು ಧನಾನುಕೂಲತೆ ಇದೆ ಐವತ್ತಾರು ಸಾವಿರ ಏನಿದೆ ಅಂತ ಹೇಳಿದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ರೆ ಆದಷ್ಟು ಸಿದ್ರಮ ನಿಭಾಯಿಸ್ತಾರ ಒಂದು ವಿಶ್ವಾಸ ನನಗಿದೆ ಅವನಿಗೆ ತಂದವರು ಜನತಾ ಬಜಾರ್ನಲ್ಲಿ ಇದ್ದವ್ರು ಕೆಲಸ ಮಾಡಿಕೊಂಡು ಅವನಿಗೆ ಜನತಾ ಪಾರ್ಟಿಯಲ್ಲಿ ತಂದು ನಿಲ್ಲಿಸಿ ಗೆಲ್ಸಿ ಈ ದೊಡ್ಡವ್ರು ಮಾಡಿದ್ವಿ ಕೇಂದ್ರದ ಮಂತ್ರಿ ಆಗಿದ್ದಾರೆ ಸಂತೋಷ ನಮ್ಮ ಕುಡಿಯಲ್ಲಿದ್ದರೆ ಏನಂತೆ ಸೊ ಅದಕ್ಕೆ ಒಳ್ಳೊಳ್ಳೋರು ಸಜ್ಜನರು ತರಬೇಕು ಆಸ್ಕಾರ ಆ ಸಂಕಲ್ಪ ಮಾಡ್ಕೊಂಡು ಕೆಲಸ ಮಾಡ್ತೀರ ಇತ್ತೀಚೆಗೆ ನೀವು ಸಾರ್ವಜನಿಕವಾಗಿ ಕಾಣಿಸ್ಕೊಂತಿರೋದು ಕಡಿಮೆ ಆಗಿದೆಯಲ್ಲ ಸರ್ ಸಾರ್ವಜನಿಕವಾಗಿ ಯಾವತ್ತಿದ್ರೂ ಹುಲಿ ಹಂಗಲ ಹೊರಗೆ ಬಂದ್ರೆ ಬರೆಯಲಿರಲ್ಲ ಟೈಮ್ ಬಂದ ಹೊರಗೆ ಬರಬೇಕು ಮದ ನಾವು ಯಾಕಂದ್ರೆ ಕೂಡ ತುಳ್ಕಲ್ಲ ಅಂತ ಹೇಳಿದ್ದಾರೆ ಓದ್ ಕಡೆ ಎಲ್ಲ ಇಷ್ಟು ಹೇಳ್ತೀವಿ ನನಗಿಂತ ಕಿರಿಯರಿಲ್ಲ ಹಿರಿಗಿಂತ ಮೇಲಿಲ್ಲ ಬೇಡವನಿಲ್ಲದೆ ಬಡವನ ಅದೇನ ಅಂತ ತಿಳ್ಕೊಳ್ತಾ ಇದ್ದೀನಿ ಭಕ್ತಾದಿಗಳು ಸೇರ್ತಾ ಇದ್ದಾರೆ ಹೋಗ್ತಾ ಇದ್ದೀವಿ ಮಾಡ್ತಾರೆ ಬಟ್ ಒಂದೇನಾದ್ರೂ ನನಗಿರೋದು ಎರಡೇ ಡಿಗ್ರಿ ಕರಪ್ಟ್ ಅಲ್ಲ ಕಮಿನಲ್ ಅಲ್ಲ ಸಾಕು ನನಗೆ ಸಿಕ್ಕಿರೋ ದೊಡ್ಡ ಬಿರುದಗಳವು ಕಮಿನಲ್ ಅಲ್ಲ ಕರಪ್ಟ ಎಲ್ಲಿ ಹೋದರು ಎರಡು ತುತ್ತು ಪ್ರಸಾದ ಸಿಗುತ್ತೆ ದರ್ಶನ ಸಿಗುತ್ತೆ ಯಾವ ಜಾತಿಯವರು ಮನೆಯವರಲ್ಲಿ ಆಧಾರವನ್ನು ಕರೀತಾರೆ ಬರ್ ಮಾಡ್ಕೊ ಸಾರ ಸಜ್ಜನರ ಸಂಘ ಮಾಡುವುದು ದುರದುರ್ಜನರ ಸಂಘ ನೀವು ಅದ್ ಇಟ್ಕೊಂಡಿದ್ವಿ ದೇವರದಲ್ಲಿ ಅವ್ರೇ ಬರ್ಕೊಟ್ಟವ್ರೆ ನಾನೇ ಅಧ್ಯಕ್ಷ ಅಂತ ಅವ್ರಿ ಇನ್ನೂ ಹೈಕೋರ್ಟ್ ನಲ್ಲಿ ಉದೇ ಒಳ್ಳಾ ಕೈಲ ಅಫಿಡವಿಟ್ ಹಾಕ್ಸವ್ರೆ ಇನ್ನೂ ನನಗೆ ತೆಗೆದಿಲ್ಲ ಇನ್ನೂ ತಲಾ ಕೇಳಲಿಲ್ಲ ನಾನು ನಾನೇ ಗಂಡ ಕೇಸ್ ಏನಾಗತ್ತೆ ಈಗ ತಲಾ ತಲಾಖ್ ಕೊಡೋವರೆಗೂ ಮುಂದುವರಿತೀರಾ ನಾನು ಎಲೆಕ್ಟೆಡ್ ನಮ್ಮ ಅಪ್ಪ ಮಾಡಿದ ಪ್ರೆಸಿಡೆಂಟ್ ಅಲ್ಲ ಜನತಾದಳದ ಕಾರ್ಯಕರ್ತರು ಜನತಾದಳದ ಐ ಎಂ ಸಿ ಬಂದಂತ ಸದಸ್ಯ ಆರಿಸಿ ಮೂರು ವರ್ಷಕ್ಕೆ ನನಗ್ ಕೂರಿಸಿರೋದು ನಾನು ಕುಮಾರಸ್ವಾಮಿ ಅವ್ರ ಅಪ್ಪ ಮಾಡಿದ್ರು ನಮ್ಮ ನಾನೇ ನಮ್ಮಅಪ್ಪ ನನಗೆ ಮಾಡಿರ್ತಕ್ಕಂಥದ್ದು ನನ್ನ ಪಕ್ಷದ ಕಾರ್ಯಕರ್ತರು ಜನ ಪಕ್ಷದ ಕಾರ್ಯಕರ್ತರು ಇವತ್ತು ಜೊತೆಲಿ ಜೊತೆಯಲ್ಲಿದ್ದಾರೆ ಲೈಟ್ ಆಫ್ ಆಗಲಿ ಹೊರಗೆ ಬರ್ತಾರೆ ನೋಡಿ